ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಹಕರಿಸಿ ತಹಸೀಲ್ದಾರ್ ರೆಹಾನ್ ಪಾಷಾ. ತಾಲೂಕಿನ ಮಾರ್ಚ್ ಮೂರರಿಂದ ಆರರವರೆಗೆ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಇದರ ಯಶಸ್ವಿಗೆ ಎಲ್ಲರ ಸಹಕಾರ ಮುಖ್ಯ ಎಂದು ತಹಸೀಲ್ದಾರ್ ರೆಹಾನ್ ಪಾಷಾ ತಿಳಿಸಿದರು. ನಗರದ ತಾಲೂಕು ಕಚೇರಿಯಲ್ಲಿ ಅಧಿಕಾರಿಗಳೊಂದಿಗೆ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಪಲ್ಸ್ ಪೋಲಿಯೋ ಕಾರ್ಯಕ್ರಮಕ್ಕೆ ಎಲ್ಲ ಇಲಾಖೆ ಅಧಿಕಾರಿ ಮತ್ತು ಸಿಬ್ಬಂದಿ ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಿ ಯಶಸ್ವಿಗೊಳಿಸಬೇಕು ಎಂದರು. ಆರೋಗ್ಯಾಧಿಕಾರಿ ಡಾಕ್ಟರ್ ಕಾಶಿ ಮಾತನಾಡಿ, ಸೊನ್ನೆಯಿಂದ ಐದು ವರ್ಷದೊಳಗಿನ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹನಿ ಹಾಕಲು ಎರಡ್ನೂರ ಮೂವತ್ಮೂರು ಬೂತ್ಗಳನ್ನು ಸ್ಥಾಪಿಸಲಾಗುವುದು ಎಂದು ತಿಳಿಸಿದರು. ದೇಶ ಪೋಲಿಯೋ ಮುಕ್ತ ಆಗಿದ್ದರಿಂದ ಕಳೆದ ವರ್ಷ ಅಭಿಯಾನ ಆಯೋಜಿಸಿರಲಿಲ್ಲ. ಆದರೆ ಅಕ್ಕಪಕ್ಕದ ರಾಷ್ಟ್ರಗಳಲ್ಲಿ ಪ್ರಕರಣಗಳು ಪತ್ತೆಯಾದ ಹಿನ್ನೆಲೆಯಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಮರು ಚಾಲನೆ ನೀಡಿದೆ ಎಂದರು. ಮಾರ್ಚ್ ಮೂರರಂದು ಶೇಕಡಾ ತೊಂಬತ್ತೈದರಷ್ಟು ಗುರಿ ಸಾಧಿಸುವ ಉದ್ದೇಶ ಹೊಂದಿದ್ದು, ತಾಲೂಕಿನಲ್ಲಿ ಒಟ್ಟು ಇಪ್ಪತ್ತೆಂಟು ಸಾವಿರದ ಎಂಟುನೂರ ಇಪ್ಪತ್ತಾರು ಮಕ್ಕಳನ್ನ ಗುರುತಿಸಲಾಗಿದ್ದು, ಶೇಕಡಾ ನೂರರಷ್ಟು ಪ್ರಗತಿ ಸಾಧಿಸಲು ಶ್ರಮಿಸಲಾಗುವುದು. ಮಾರ್ಚ್ ನಾಲ್ಕು ಮತ್ತು ಐದರಂದು ಮನೆ ಮನೆಗೆ ಭೇಟಿ ನೀಡಿ ಪೋಲಿಯೋ ಹನಿ ಹಾಕಲಾಗುವುದು. ಕಾರ್ಯಕ್ರಮಕ್ಕೆ ಎಲ್ಲ ಇಲಾಖೆಗಳ ವಾಹನಗಳನ್ನು ಬಳಸಲು ಮನವಿ ಮಾಡಿದ್ದು, ಎಲ್ಲ ಇಲಾಖೆ ಅಧಿಕಾರಿಗಳು ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಖಾಸಗಿ ಹಾಗೂ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ ಸೇರಿದಂತೆ ಎಲ್ಲಾ ಕಡೆಗಳಲ್ಲಿ ಒಟ್ಟು ನಾಲ್ಕುನೂರ ಎಪ್ಪತ್ತು ಸಿಬ್ಬಂದಿಗಳನ್ನು ನೇಮಿಸಲಿದ್ದು, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರಿಗೆ ಪಲ್ಸ್ ಪೋಲಿಯೋ ಬಗ್ಗೆ ಮಾಹಿತಿ ಮತ್ತು ತರಬೇತಿಯನ್ನ ನೀಡಲಾಗಿದೆ. ಐವತ್ತೊಂದು ಮೇಲ್ವಿಚಾರಕರನ್ನ ನೇಮಿಸಲಾಗಿದೆ. ತಾಲೂಕಿನಲ್ಲಿ ಗುರುತಿಸಲಾಗಿರುವ ಎಲ್ಲ ಮಕ್ಕಳಿಗೆ ಹಾಗೂ ಬೇರೆ ಊರುಗಳಿಂದ ಬಂದ ಮಕ್ಕಳಿಗೂ ಸಹ ಪಲ್ಸ್ ಪೋಲಿಯೋ ಲಸಿಕೆ ಹಾಕಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನ ನೆರವೇರಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬೆಸ್ಕಾಂ ರಾಜಣ್ಣ, ಸಿಡಿಪಿಒ ಹರಿಪ್ರಸಾದ್, ಆರೋಗ್ಯ ಇಲಾಖೆ ಸಹಾಯಕ ಅಧಿಕಾರಿ ತಿಪ್ಪೇಸ್ವಾಮಿ, ನಗರಸಭೆ ಅಧಿಕಾರಿಗಳಾದ ಗಣೇಶ್, ಸುನೀಲ್, ಡಾಕ್ಟರ್ ಗೀತಾ, ಮಂಜುನಾಥ್, ಪ್ರದೀಪ್, ಶರೀಫ್, ಪ್ರಭುದೇವ್ ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಏನೇನು ಆಕ್ಟಿವಿಟಿ ಮಾಡ್ತಾರೆ ಅಂತ ಹೇಳಿ. ಸೊ ಇದರಲ್ಲಿ ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ನಾವು ಯಾವುದೇ ಸೊನ್ನೆಯಿಂದ ಐದು ವರ್ಷದ ಮಕ್ಕಳನ್ನ ಬಿಟ್ಟು ಹೋಗದಂತೆ ಎಲ್ಲ ಮಕ್ಕಳಿಗೂ ಕೂಡ ಲಸಿಕೆಯನ್ನು ಕೊಡಿಸ್ಬೇಕು. ಸೊ ಅದಕ್ಕೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ಆ, ಸ್ವಲ್ಪ ಸಹಕರಿಸಬೇಕು. ಆಮೇಲೆ ಹಳ್ಳಿಗಳಲ್ಲಿರುವಂಥ H R A high risk ಏರಿಯಾಗಳಿದೆ. So ಮುಸುಲ್ಗುಮ್ಮಿ ಆ ಕಡೆ ಬಂದರೆ ನಮಗೆ ಕಪ್ಲೆಗಳಿದ್ದಾವೆ. ಸೊ ಟೌನ್ ವ್ಯಾಪ್ತಿಯಲ್ಲಿ ಬಂದರೆ ಔಟ್ಸ್ಕರ್ಟ್ಸ್ನಲ್ಲಿ ಬೇರೆ ಬೇರೆ ಕಡೆಯಿಂದ ಬಂದಂಥ ಜನಗಳೆಲ್ಲ ಅಲ್ಲಿ ಇರ್ತಾರೆ. ಸೊ ಆ ಮಕ್ಕಳಿಗೂ ಕೂಡ ನಾವು ಪಲ್ಸ್ ಪೋಲಿಯೋ ಲಸಿಕೆಯನ್ನು ಹಾಕಿಸ್ಬೇಕು. ಅದು ಕೂಡ ಪ್ಲಾನ್ ಮಾಡ್ಕೊಂಡಿದ್ದೀವಿ, ನಿಮ್ಗಳೆಲ್ಲರ ಸಹಕಾರ ಬೇಕು. ಹಾಗೆ ಎಲ್ಲ ಡಿಪಾರ್ಟ್ಮೆಂಟ್ಗಳಿಂದ ನಮಗೊಂದಿಷ್ಟು ಸಹಕಾರಗಳು ಬೇಕಾಗುತ್ತೆ ಸರ್. ಸರ್ ಮೊದಲನೇಗೆ ಬೆಸ್ಕಾಮ್ ಅವರಿಂದ ಸರ್ ನಮಗೆ ಎರಡು ದಿವಸ ಮೊದಲೇ ಕರೆಂಟ್ ಸಪ್ಲೈ ಬೇಕಾಗುತ್ತೆ.
ಕೊಡೋಣ, ಕೊಡಿ.
ಹಾಂ ಸರ್, ಹಾಂ ಸರ್,
ನೀವು ಎಲ್ಲೆಲ್ಲಿ ಯಾವ ಏರಿಯಾ ಅಂತ ಒಂದು ಸ್ವಲ್ಪ ನೋಡಿದ್ರೆ ನಾವು ಮಾಡ್ತೀವಿ.
ಹಾಂ ಸರ್, ನಮ್ಮಲ್ಲಿ ಹದಿನೈದು ಪಿ ಎಚ್ ಸಿಗಳಿದೆ. ಪಿ ಎಚ್ ಸಿಗಳಿಗೆ ಮಾತ್ರ ನಮಗೆ ಕರೆಂಟ್ ಸಪ್ಲೈ ಬೇಕಾಗುತ್ತೆ.
ಹಾಂ, ಕೊಡಿ ಸರ್, ಲಿಸ್ಟ್ ಕೊಡಿ.
ಲೆಟರ್ ಕೊಡಿ ಸರ್.